ಸಾರ್ವಜನಿಕರು ಯಾವ ರೀತಿ ಪ್ರತಿಕ್ರಿಯಿಸಿದರು, ಯಾವ ರೀತಿ ಶಿವಾಜಿ ಪ್ರತಿಮೆಗಳನ್ನು ರಸ್ತೆಗಳಲ್ಲಿ, ಹಳ್ಳಿಗಳ ಸರ್ಕಲ್ಗಳಲ್ಲಿ ಇಟ್ಟು ಸಂಭ್ರಮಿಸಿ ಮತ್ತು ಶಿವಾಜಿಯವರ ಧ್ಯೇಯವಾಕ್ಯಗಳನ್ನೆಲ್ಲ ಕೂಡ ಆ ಅಡಿಗಲ್ಲುಗಳ ಮೇಲೆ ಹಾಕಿ ಪ್ರಚಾರ ಮಾಡಿದರು. ಆದರೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಘೋಷಣೆ ಆದಮೇಲೆ ಒಂದಿಷ್ಟು ಈ ಕಲ್ಯಾಣ ಕರ್ನಾಟಕದ ಭಾಗವಾದರೂ ಕೂಡ ಬಹಳ ಎಚ್ಚರಿಕೆಯಿಂದ ಪ್ರಚಾರದಲ್ಲಿ ತೊಡಗಬೇಕಿತ್ತು ಮತ್ತು ಬಸವ ತತ್ವವನ್ನು, ಬಸವಣ್ಣನವರ ವಿಚಾರಧಾರೆಗಳನ್ನು, ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ಮುಟ್ಟಿಸುವ ಗಂಭೀರ ಕಾರ್ಯಕ್ರಮಗಳು ಆಯೋಜನೆ ಆಗಬೇಕಿತ್ತು. ಆದರೆ ಅಲ್ಲಿ ಒಂದಿಷ್ಟು ಪ್ರಚಾರದ ಕೊರತೆ ಆದ ಕಾರಣಕ್ಕೆ ಕಳೆದ ಒಂದು ಆರು ತಿಂಗಳ ಹಿಂದೆ ಎಲ್ಲ ಲಿಂಗಾಯತ ಮಠಾಧೀಶರು ಈ ಕುರಿತಾಗಿ ಸಂಘಟಿತರಾಗಿ ನಿರ್ಣಯ ಕೈಗೊಂಡು ಒಂದು ಐದು ನೂರು ಜನ ಮಠಾಧೀಶರು ಲಿಂಗಾಯತ ಮಠಾಧೀಶರ ಒಕ್ಕೂಟ ಹೇಳಿ ಒಂದು ಒಕ್ಕೂಟವನ್ನು ರಚಿಸಿಕೊಂಡು, ಈ ಕಾರಣಕ್ಕಾಗಿಯೇ ರಚಿಸಿಕೊಂಡು ಹಿಂದೆ ಏನು ಆರು ವರ್ಷದ ಹಿಂದೆ ಸಾಣಿಹಳ್ಳಿಯ ಜಗದ್ಗುರುಗಳು ಮತ್ತೆ ಕಲ್ಯಾಣ ಅನ್ನುವ ಪರಿಕಲ್ಪನೆಯನ್ನು ಇಟ್ಟುಕೊಂಡು ರಾಜ್ಯಾದ್ಯಂತ ಸಂಚಾರ ಮಾಡಿ ಬಸವಣ್ಣನವರ ತತ್ವಗಳನ್ನು, ವಚನ ಸಾಹಿತ್ಯದ ಧ್ಯೇಯ ಉದ್ದೇಶಗಳನ್ನು ಜನಮಾನಸಕ್ಕೆ ಮುಟ್ಟಿಸುವ ಈ ಮಠಾಧೀಶರ ಒಕ್ಕೂಟ ಮುಂತಾಗಿ ಬಸವಣ್ಣನವರ ಜನ್ಮಸ್ಥಳವಾದಂತಹ ಬಸವನ ಬಾಗೇವಾಡಿಯಿಂದ ಆರಂಭಗೊಂಡು ಅಲ್ಲಿಯಿಂದ ಶರಣಬಸವೇಶ್ವರರ ನಾಡಾದ ಕಲಬುರಗಿಗೆ ತೆರಳಿ ಎರಡನೇ ದಿನದ ಕಾರ್ಯಕ್ರಮ, ಮೂರನೇ ದಿನ ಬಸವಣ್ಣನವರ ಕಲ್ಯಾಣ ಕ್ರಾಂತಿಯನ್ನು ಮಾಡಿದಂತಹ ಬೀದರ್ ಜಿಲ್ಲೆ ಬೀದರ್ ರಾಯಚೂರಿನಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಅದರ ಮರುದಿನ ಅಂದರೆ ನಾಳೆ ಶನಿವಾರ ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮ ಇರುತ್ತೆ. ಮತ್ತು ಏಳನೇ ತಾರೀಕು ಭಾನುವಾರ ವಿಜಯನಗರ ಜಿಲ್ಲೆಗೆ ಅಭಿಯಾನ ಆಗಮಿಸ್ತಾ ಇದೆ. ಈ ಅಭಿಯಾನದ ಭಾಗವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಮಧ್ಯದಲ್ಲಿ ರಥ ವಿಜಯನಗರ ಜಿಲ್ಲೆಗೆ ಪ್ರವೇಶ ಮಾಡುತ್ತೆ. ಅದನ್ನು ಅಧಿಕೃತವಾಗಿ ಇಲ್ಲಿ ಕೊಟ್ಟೂರು ಸ್ವಾಮಿ ಮಠದಲ್ಲಿ ಅದನ್ನು ಸ್ವಾಗತ ಮಾಡಿಕೊಳ್ತೇವೆ, ಬರಮಾಡಿಕೊಳ್ತೇವೆ. ಅದಾದ ನಂತರ ಹತ್ತುವರೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರೊಂದಿಗೆ ಕರ್ನಾಟಕದ ಸಾಂಸ್ಕೃತಿಕ ಪರಿಸರಕ್ಕೆ ವಚನ ಸಾಹಿತ್ಯದ ಕೊಡುಗೆ ಅನ್ನುವ ವಿಷಯವನ್ನು ಮುಂದು ಮಾಡಿಕೊಂಡು ಸಂವಾದ ಕಾರ್ಯಕ್ರಮ ಏರ್ಪಾಡಾಗಿದೆ. ಅಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ವಿಜಯನಗರ ಕಾಲೇಜಿನ ಸುವರ್ಣ ಮಹೋತ್ಸವ ಭವನದಲ್ಲಿ ಈ ಸಂವಾದ ಕಾರ್ಯಕ್ರಮ ಆಯೋಜನೆಯಾಗಿದೆ.